ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹಿಡಕಲ್ ಡ್ಯಾಮ್ನಲ್ಲಿ ನಡೀತಿರುವಂತಹ ಉದ್ಯಾನ ಕಾಶಿ ಪ್ರಾಜೆಕ್ಟ್ಗೆ ಇವತ್ತು ಮತ್ತೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವತಿಯಿಂದ ಮತ್ತೊಂದು ಬಾಂಬು ಬಯೋ ಫಾರೆಸ್ಟ್ ಯೋಜನೆ ಅಡಿಯಲ್ಲಿ 1 ಕೋಟಿ ರೂಪಾಯಿ ಮಂಜೂರಾತಿ ತಗೊಂಡು 20 ಎಕರೆದಲ್ಲಿ ಬಾಂಬು ಗಿಡಗಳನ್ನು ಪ್ಲಾಂಟೇಶನ್ ಮಾಡ್ತೀವಿ. ಅದರಿಂದ ನಮ್ಮ ಈ ಭಾಗದಲ್ಲಿ ಆಗುವಂಥ ಸವಳು ಜವಳು ಜಾಗಗಳೇನದವು ಬಾಂಬುವಿಂದ ಹೆಂಗೆ ರಿಪೇರ್ ಆಗ್ಬೋದು ಅನ್ನೋದು ಇಲ್ಲಿ ತಾವು ಬಂದು ವೀಕ್ಷಣೆ ಮಾಡ್ಬೋದು ರೈತರು. ತಾವು ಕೂಡ ರೈತರು ಕೂಡ ಇಲ್ಲಿ ಬಂದು ಈ ಪ್ರಾಜೆಕ್ಟನ್ನು ಮುಗಿದ ಮೇಲೆ ತಾವು ಬಂದು ಇದೊಂದು ಒಳ್ಳೆ ನಮ್ಮ ರೈತರಿಗೆ ಒಳ್ಳೆಯ ಎಜುಕೇಶನ್ ಸಿಗತ್ತೆ ಇದರಿಂದ. ಯಾಕಂದ್ರೆ ಸವಳು ಜವಳು ನಮ್ಮ ಭಾಗದಾಗ 3 ಹೊಳೆ ಇರೋದ್ರಿಂದ ಭಾಳಷ್ಟು ಏರಿಯಾಗಳು ಸವಳು ಜವಳು ಅದಾವು. ಅದಕ್ಕೆ ತಾವು ಬಂದು ವೀಕ್ಷಣೆ ಮಾಡಿ ಈ ಪ್ರಾಜೆಕ್ಟದ ಉಪಯೋಗ ತಾವು ತಗೊಳ್ಳಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.